ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಶನಿವಾರದ ಬಿಗ್ ಬಾಸ್ ಸಂಚಿಕೆ ಗಂಭೀರ ವಾತಾವರಣದಲ್ಲಿ ಸಾಗಿದರೆ ಇಂದಿನ Super Sunday with Badshah episode ಪ್ರೇಕ್ಷಕರಿಗೆ ಮತ್ತಷ್ಟು ಮನೋರಂಜನೆ ನೀಡಲಿದೆ. ಶನಿವಾರದ ಎಪಿಸೋಡ್ನಲ್ಲಿ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಸುದೀಪ್ ಅವರು ಬಿಗ್ ಬಾಸ್ ಮನೆಯ ಆಟದ ಗಂಭೀರತೆಯ ಕುರಿತು ಪಾಠ ನೀಡಿದ್ರು. ಅವರು ಸ್ಪಷ್ಟವಾಗಿ ಹೇಳುತ್ತಾ, ಮನೆಯಲ್ಲಿರಲು ಆಗಲ್ಲ ಅನ್ಸ್ತಿದ್ರೆ ಬಾಗಿಲು ಓಪನ್ ಇದೆ, ಹೊರಗೆ ಬರಬಹುದು. ಈ ಹೇಳಿಕೆಯಿಂದ ಸ್ಪರ್ಧಿಗಳಲ್ಲಿ ತೀವ್ರ ಗೊಂದಲ ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಇಂದಿನ ಸೂಪರ್ ಸಂಡೇ ವಿತ್ ಬಾದ್ಶಾ ಭಾಗವು ಸಂಪೂರ್ಣ ವಿಭಿನ್ನ ಟೋನ್ನಲ್ಲಿ ಸಾಗಲಿದೆ. ಇಂದು ಬಿಡುಗಡೆಯಾದ ಪ್ರೋಮೋ ಪ್ರೇಕ್ಷಕರಲ್ಲಿ ಕುತೂಹಲ ಹೆಚ್ಚಿಸಿದೆ. ಪ್ರೋಮೋದಲ್ಲಿ ಸುದೀಪ್ ಅವರು Rakshitha Shetty ಅವರನ್ನ ಕೇಳ್ತಾರೆ, ಬಿಗ್ ಬಾಸ್ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಅದಕ್ಕೆ Rakshitha Shetty ಬಿಗ್ ಬಾಸ್ ಅಂದ್ರೆ ಲೈಫ್ನ ಚಾಲೆಂಜ್ ಎಂದು ಉತ್ತರಿಸುತ್ತಾರೆ. ಆದರೆ ಸುದೀಪ್ ಮುಂದಿನ ಪ್ರಶ್ನೆ ಕೂಡ ಕೇಳ್ತಾರೆ, ಬಿಗ್ ಬಾಸ್ ಪ್ರಮೋಟ್ ಮಾಡ್ಬೇಕಂದ್ರೆ ಹೇಗ್ ಮಾಡ್ತೀರಾ ಎಂದು. ಈ ಪ್ರಶ್ನೆಗೆ ರಕ್ಷಿತಾ ಸ್ವಲ್ಪ ತಡವರಿಸುತ್ತಾ, ಒಂದು ಸ್ಪರ್ಧಿಯಲ್ಲಿರೋದು ಮತ್ತೊಂದು ಸ್ಪರ್ಧಿಯಲ್ಲಿರಲ್ಲ ಎಂದು ಹೇಳುತ್ತಾ ಬ್ಲಾಕ್ ಆಗ್ತಾರೆ. ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದ ಈ ಪ್ರೋಮೋಗೆ ನೆಟ್ಟಿಗರು ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಬಹುತೇಕರು ರಕ್ಷಿತಾ ಶೆಟ್ಟಿಯ ಕನ್ನಡ ಮಾತನಾಡಲು ಮಾಡಿದ ಪ್ರಯತ್ನವನ್ನು ಮೆಚ್ಚಿದ್ದಾರೆ. ಇದಕ್ಕೆ ಮತ್ತಷ್ಟು ಕಮೆಂಟ್ಸ್ಗಳ ಸುರಿಮಳೆ ಕೂಡ ಬಂದಿದೆ. ಪಾಪ ಮಾತಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಬರ್ತಾ ಇಲ್ಲ ಅಷ್ಟೇ. ಅವಳಿಗೆ ಕನ್ನಡ ಕಲಿಯೋಕೆ ತುಂಬಾ ಇಷ್ಟ, ಪ್ರಯತ್ನ ಮಾಡ್ತಾ ಇದ್ದಾರೆ, ಅದೇ ಸಾಕು ಎಂದು ಪ್ರೇಕ್ಷಕರು ಕಮೆಂಟ್ಗಳಲ್ಲಿ ಹಾರ್ಟ್ ಇಮೋಜಿಗಳನ್ನ ಹಾಕಿ ಪ್ರತಿಕ್ರಿಯಿಸಿದ್ದಾರೆ. ಈ ಹಿಂದೆ ಮೊದಲನೇ ದಿನವೇ ಕನ್ನಡ ಮಾತಾಡಲ್ಲ, ಫ್ಲೂಕಲ್ಲಿ ಕನ್ನಡ ಮಾತಾಡಿ ಫೇಮಸ್ ಆಗಿದ್ದಾರೆ ಎಂದು Jhanavi ಹೇಳಿಕೆ ನೀಡಿದ್ರು. ಇದಾದ ಬಳಿಕ ಮನೆಯವರೆಲ್ಲ ಸೇರಿ ರಕ್ಷಿತಾ ಶೆಟ್ಟಿಯನ್ನ ಮೊದಲ ದಿನವೇ ಹೊರಹಾಕಿದ್ರು. ಇದಾದ ಬಳಿಕ Rakshitha Shetty ಒಂದು ವಾರ ನಂತರ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ನೀಡ್ತಾರೆ. ರೀ ಎಂಟ್ರಿ ನೀಡಿದ ರಕ್ಷಿತಾ ಶೆಟ್ಟಿಗೆ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸೀಕ್ರೆಟ್ ರೂಮ್ನಲ್ಲಿ ಇರಿಸಲಾಗಿತ್ತು, ಈಗ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದೇನೆ ಎಂದು ಮನೆಯವರ ಜೊತೆ ಮಾತನಾಡಿದ್ದಾರೆ. ಇನ್ನು ಮನೆಗೆ ಎಂಟ್ರಿ ಕೊಟ್ಟಿದ್ದ Rakshitha Shetty ಅವರ ಮಾತಿನಿಂದ, ಅವರ ಮುಗ್ಧತೆಯಿಂದ ಎಲ್ಲರ ಗಮನ ಸೆಳೆದಿದ್ದಾರೆ. ಈ ವಾರ Rakshitha Shetty ಮನೆಯಿಂದ ಹೊರಹೋಗಲು ನಾಮಿನೇಟ್ ಲಿಸ್ಟ್ನಲ್ಲಿ ಇದ್ರು. ಆದರೆ ಶನಿವಾರದ ಸಂಚಿಕೆಯಲ್ಲಿ Ashwini Gowda ಅವರ ಜೊತೆಗೆ Rakshitha Shetty ಕೂಡ ಸೇವ್ ಆಗಿದ್ದಾರೆ. ಇದರಿಂದ ಅಭಿಮಾನಿಗಳು ಸಖತ್ ಖುಷಿಯಾಗಿದ್ದಾರೆ.